ಈ ಸ್ವರಮದನ ಶಾಮಭಿ ಸಕೊಂಡಿರಬೇಕಲ್ಲ ಎಲ್ಲ ಸಂತ ಚೇಂಜಲಿ ಗೊಚರಕ್ಕೆ ಅಣ್ಣೆ ಮಾಡಿ ಆಸ್ತಿಕೆ ಬಂದಿಗಳ ಆತ್ಮೀಯತೆ ಮತ್ತು ಮಾತಿಗೆ ಇದೆ ಭಾಸಕ್ಕೆ ಸಮಯವಿಲ್ಲัจัจಕದ معناتನ ಅದೋದು ಇಲ್ಲ ಒಂದು ಇದೆ ವಿಷಯ ಅಂತಂದ್ರೆ ಭರತಕಂದ ಜಗತ್ನೇ ದೇವನಿಗೆಸ್ಕರವಾಗಿ ಮನಕ್ಕೆ ಬಣ್ಣಗೋಸ್ ಅಮೋಘವಾಗಿರ್ತಕ್ಕಂತಹ ಕೊಣಿಗೆಯನ್ನು ಕೊಟ್ಟಿದೆ ಆ ಕೊಡುಗೆ ಜಗತ್ರಿತಕ್ಕಂತಹ ಕೊಡುಗೆ ಅದುಕೊಂಡು ಅನೇಕ ಮಂದಿ ಮಹಾನುಭಾವತಾರ ಮಾಡಿದ್ದಾರೆ ಸಾಧನೆ ಮಾಡಿದ್ದಾರೆ ಸಿದ್ಧಪುರುಷರಾಗಿದ್ದಾರೆ ಸೇವೆ ಮಾಡುತ್ತಾ ಬಂದಿದ್ದಾರೆ ಸೇವೆ ಬಹುಮುಖವಾಗಿರ್ತಕ್ಕಂತಹ ಸೇವೆ ರಜು ಜನತಾ ಸೇವೆ ಮಾಡತಕ್ಕ ಪ್ರಮುಖವಾಗಿರ್ತಕ್ಕಂತಹ ಒಂದು ಸೇವೆ ಸಮಾಜ ವ್ಯಕ್ತಿತ್ವ ವ್ಯಕ್ತವಾಗುತ್ತೋಪವನ್ನು ಕಂಡಾಗ ಅವರು ಸಾಧನೆ ಮಾಡಿದ್ದಾರೆ ಧಾರ ಸಂಚಾರ ಮಾಡಿದ್ದಾರೆ ಮಹತ್ತರವಾಗಿರ್ತಕ್ಕಂತಹ ಜ್ಞಾನ ಪಡೆದುಕೊಂಡಿದ್ದಾರೆ ಮತ್ತು ಸೇವೆ ಸೇವೆ ಅಂತಕ್ಕಂಥ ತತ್ವ ಹಚ್ಚಿಕೊಳ್ತಕ್ಕಂಥ ಅವರು ಒಂದು ಕನ್ಸಲ್ಟ್ ಮ್ಯಾನ್ ಲೈಫ್ಸ್ ಅ ಗ್ರೇಟ್ ಮ್ಯಾನ್ ಅಂತ ಅಂದ್ಬಿಟ್ಟು ಮಹಾನುಭಾವ ಜೀವನವನ್ನು ಸ್ಮರಿಸಿಕೊಳ್ಳೋದ್ರಿಂದ ಇಲ್ಲಿ ಖುಷಿಯ ಉಂಟಾಗತ್ತೆ ನವಚೇತನ ಉಂಟಾಗಿರ್ತಕ್ಕಂಥ ಒಂದು ದೃಶ್ಯ ಹಾಗಾಗಿ ಯಾವುದಾದ್ರಿ ದೊಡ್ಡವರ ಜೀವನ ಸ್ಮರಿಸಿಕೊಂಡಾಗ ಒಂದು ಅಪೂರ್ವ ಅಪೂರ್ವವಾಗಿರ್ತಕ್ಕಂತಹ ಒಂದು ಆತ್ಮಸಂತೋಷ ಸ್ವಾಭಾವಿಕ ಅಂತಕ್ಕಂಥದ್ದು ದೇಣಿಯ ಗುರು ಮಹತ್ವದ ಸಾಧನೆ ಮಾಡಿದ್ದಾರೆ ಶಿವ ಶಿವನ ಜೊತೆಗೆ ಕೈಕೊಂಡಿದ್ದಾರೆ ಶಿವ ಮಾಡ್ತಾ ಇದ್ದಾರೆ ಮತ್ತು ದೇವನ ಹೋರಾಟವನ್ನು ಮಾಡ್ತಕ್ಕಂಥ ಮಹಾವಚೇತನ ಅಂಜುವುದಿಲ್ಲ ಒಳಕುವುದಿಲ್ಲ ಯಾವುದೇ ಮಹತ್ವದ ಭಗ್ನ ಉಂಟಾದರೂ ಕೂಡ ಹಿಂದಿರುಗದೇನೆ ಸೇವೆ ಮಾಡ್ತಕ್ಕಂಥ ಒಂದು ವೀಕ್ಷ ಕೈಗೊಂಡು ಮೇಲೆ ಮುಂದುವರಿಸತಕ್ಕಂಥ ಮಹಾವಚೇತನ ಹೊಂದ ಬರಾಗಿದ್ದಾರೆ ಪ್ರಶ ಮಾನವ ಜೀವನ ಸೃಷ್ಟವಾಗಿರ್ತಕ್ಕಂಥದ್ದು ದೀರ್ಘವಾಗಿರ್ತಕ್ಕಂಥ ಜೀವನ ತಾವು ಪೋಷಣೆ ಮಾಡಬಹುದು ಅದಕ್ಕಿಂತ ಕೂಡ ಶ್ರೇಷ್ಠ ಜೀವನ ಚಿಮಿರ್ತಕ್ಕಂಥ ಬಸವಣ್ಣ ಸಪ್ನೆಯ ಪ್ರಕಾರವಾಗಿ ಶ್ರೇಷ್ಠವಾಗಿರ್ತಕ್ಕಂಥ ಜೀವನ ಸಸ್ವವಾಗಿರ್ತಕ್ಕಂತಹ ಜೀವನ ಅದನ್ನು ಪೋಷಣೆ ಮಾಡ್ತಕ್ಕಂಥ ವ್ಯಕ್ತಿತ್ವ ದೊಡ್ಡ ಹೇಳಿದ್ದಾರೆ ಅದರ ಪ್ರಕಾರವಾಗಿ ಸೋನಿಯವರು ಮೃಹತ್ತರವಾಗಿ ಸಾಧನೆ ಮಾಡಿದರೆ ಜನತಾ ಸೇವೆ ಮಾಡಿದರೆ ಒಳ್ಳೆ ಸಂಕಲ್ಪ ಮಾಡಿದರೆ ಪ್ರಪಂಚವನ್ನು ಅರಿತುಕೊಂಡಿದ್ದಾರೆ ಏನು ಪ್ರಪಂಚಕ್ಕೆ ಬೇನು ಕೊಡಬಹುದಕ್ಕಂತಹ ಅರ್ಥಗೊಂಡು ತನ್ನ ಸೇವಿಸ್ತಾ ಇರ್ತಕ್ಕಂತಹ ಪ್ರಜ್ಞೆ ಇರ್ತಕ್ಕಂತಹ ಮಾಹಿದೆ ಬಹಳ ಅವಶ್ಯಕತೆ ಇಲ್ಲ ಬಹಳ ಏನು ಸಂಕಲ್ಪ ಮಾಡಿದಾರೋ ಸಾಧನೆ ಮಾಡ್ತಿದ್ದರೂ ಸಂತೋಷ ಪಡಬೇಕಾಗಿದೆಬೇಕಾಗಿದೆ ಮತ್ತು ಭಗವಂತ ಕೃಪೆಯಿಂದ ಏನು ಕೂಡ ಹೆಚ್ಚಿನ ಸಾಹಸ ಉಂಟಾಗಲಿ ದೀರ್ಘಾಯಿಸ ಉಂಟಾಗಲಿ ಆರೋಗ್ಯ ಉಂಟಾಗಲಿ ಐಸಂತಾಗ್ರಿ ಶಿವಮೊಗ್ಗ ಐಸು ಬಿಟ್ಟು ಮಂಗ್ ಮನೆ ಕೋರಿ ನಾನು ಮುಕ್ತಾಯ ಮಾಡ್ತಿದ್ದೆ